ಪಕ್ಕದ ಮನೇಲಿ ದೇಶಭಕ್ತ ಹುಟ್ಲಿ, ಈ ಮನೇಲಿ ಪ್ರಾಮಾಣಿಕರಿರಲಿ, ಇನ್ನೊಂದು ಕಡೆ ಅದಲ್ಲ, ನನ್ನ ಮನೇಲಿ ಪ್ರಾಮಾಣಿಕ ಮಗ ಹುಡ್ಬೇಕು, ನನ್ನ ಮನೇಲಿ ದೇಶಭಕ್ತ ಹುಡ್ಬೇಕು. ಮತದಾರ ಒಂದು ದಿನ ಆಲೋಚನೆ ಮಾಡ್ದೇ ಮತದಾನ ಮಾಡ್ತಾನೆ. ಅವನು ಒಂದು ದಿನ ಆಲೋಚನೆ ಮಾಡದೆ ಮತದಾನ ಮಾಡದೇ ಇರೋದ್ರಿಂದ 5 ವರ್ಷ ಅಂದರೆ 1828 ದಿನಗಳ ಕಾಲ ಸಫರ್ ಪಡ್ತಾನೆ. ನಮಸ್ಕಾರ. ನೋಡಿ, ನಾನು ಈಗ ನಿಮ್ಮನ್ನು ಭೇಟಿ ಮಾಡಿದ ಉದ್ದೇಶ ಏನು ಅಂತಂದರೆ, ನಿಮಗೊಂದು ಅಭಿನಂದನೆ ಸಲ್ಲಿಸಬೇಕು, ಪರ್ವ ಟಿವಿಯವ್ರಿಗೆ ಅಭಿನಂದನೆ ಸಲ್ಲಿಸಬೇಕು, ಪೊಲೀಸ್ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ಭೇಟಿ ಮಾಡಿದೆ ನಾನು ನಿಮ್ಮನ್ನು. ಕಾರಣ ಏನು ಅಂತಂದರೆ, ನೀವೊಂದು ಸುದ್ದಿ ಮಾಡಿದ್ರಿ ಹಲಗೂರು ಭಾಗದ್ದೊಂದು, ಅದನ್ನು ನಾನು ನೋಡಿದ್ದೆ ನಿಮ್ಮ ಯೂಟ್ಯೂಬಲ್ಲಿ. ಎಫ್ಐಆರ್ ಆಯಿತು ಅಂತ ಕೇಳ್ಪಟ್ಟೆ, ಭಾಳ ಒಳ್ಳೆಯದು. ಪೊಲೀಸರು ಇದರಲ್ಲಿ ಎಂಟ್ರಿ ಆಗಿದ್ದಾರೆ ಅಂತಂದರೆ ನಿಜವಾಗ್ಲೂ ತಾಲೂಕಿನಲ್ಲಿ ಒಂದು ಒಳ್ಳೆಯ ಅದ್ಭುತವಾದ ಕೆಲಸವನ್ನು ಪೊಲೀಸರು ಮಾಡಿದ್ದಾರೆ. ಅವರಿಗೆ ಮತ್ತು ನಿಮಗೆ ಮತ್ತು ಇದನ್ನು ಬಹಿರಂಗ ತಂದ ಆ ಒಂದು ಸಾಮಾಜಿಕ ಹೋರಾಟಗಾರ ರವಿಕುಮಾರ್ ಅವ್ರಿಗೂ ನಿಜವಾಗ್ಲೂ ಒಂದು ನನ್ನ ಒಂದು ಅಭಿನಂದನೆಗಳು ಅನ್ನೋದನ್ನು ದಯವಿಟ್ಟು ಅವ್ರಿಗೆ ತಿಳಿಸಿ ನಿಮ್ಮ ಮೂಲಕ ಅಂತ ನಾನು ನಿಮ್ಮ ಹತ್ರ ಕೇಳಲಿಕ್ಕೆ ಬಂದಿದ್ದೀನಿ.
ರವಿಕುಮಾರ್ ಅವರು. ಸರ್, ನಾನು ಪತ್ರಕರ್ತನಾಗಿ 4 ವರ್ಷ ಆಯಿತು. ಸುಮಾರು ನಾನು ಪೊಲೀಸ್ ಸ್ಟೇಷನು, ಕಚೇರಿ ಅಂತ ಒಂದು 15 ವರ್ಷ ಅಲ್ದಿದ್ದೀನಿ ಸರ್. ತುಂಬ ಚಿಕ್ಕ ವಯಸ್ಸಲ್ಲೇ ಪೊಲೀಸ್ ಸ್ಟೇಷನ್ನು, ಕೋರ್ಟು, ಜೈಲು ಅಂತೆಲ್ಲ ಅಲ್ದಿದ್ದೀನಿ. ಸಾಕಷ್ಟು ನನಗೆ ಆ ಒಂದು ಲೋಕಾನುಭವ ಇದೆ. ಕಳೆದ 3-4 ದಶಕಗಳಲ್ಲಿ ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ನಮ್ಮ ಊರಿನಲ್ಲಿ ಒಂದು ಡ್ರಾಮ್ಯಾಟಿಕ್ ಚೇಂಜ್, ಅಂದರೆ ಒಂದು ವಿಚಿತ್ರವಾದಂಥ ಒಂದು ಬೆಳವಣಿಗೆ ಏನಂತಂದರೆ, ನಮ್ಮ ಸ್ಥಳೀಯರು, ಸುತ್ತಮುತ್ತಲಿನ ಜನಗಳು ನ್ಯಾಯಾಲಯದ ಕದ ತಟ್ಟೋದು ಜಾಸ್ತಿ ಆಗ್ತಾ ಇದೆ ಎಲ್ಲ ವಿಚಾರದಲ್ಲೂ. ಅದರಲ್ಲೂ ಸಿವಿಲ್ ಕೇಸ್ಗಳು ಕೂಡ ತುಂಬ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಏನು ಸರ್ ಕಾರಣ ಇದಕ್ಕೆ?
ನೋಡಿ, ಇಲ್ಲಿ ಏನಾಗಿದೆ ಅಂತಂದರೆ, ಸಿವಿಲ್ ಪ್ರಕರಣಗಳು ಜಾಸ್ತಿ ಆಗಲಿಕ್ಕೆ ಸ್ಥಳೀಯ ಮಟ್ಟದ ಅಧಿಕಾರಿಗಳು, ಸ್ಥಳೀಯ ಮಟ್ಟದ ರಾಜಕಾರಣಿಗಳು, ಸ್ಥಳೀಯ ಮಟ್ಟದ ಒಂದು ಪವರ್ಫುಲ್ ಇದು ಗ್ರಾಮಗಳಲ್ಲಿ ಇರ್ತಕ್ಕಂತಹ ನ್ಯಾಯ ಪಂಚಾಯತಿಗಳು ಎಲ್ಲವೂ ನಾಶ ಆಗಿಬಿಟ್ಟಿವೆ. ನ್ಯಾಯ ಪಂಚಾಯತಿ ಮಾಡೋರು ಸಹ ಪಾರ್ಶಾಲಿಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಗುಂಪುಗಾರಿಕೆ, ಪಕ್ಷ ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ ಏನಾಯಿತು ಅಂತಂದರೆ, ದಾಖಲಾತಿಗಳನ್ನ ಸೃಷ್ಟಿ ಮಾಡಿಕೊಡುವಂಥ ವಿಎಗಳು, ಆರ್ಐಗಳು ಇವರು ಉಟ್ಕೊಂಡ್ರು, ಅವ್ರಿಗೆ ಇನ್ಫ್ಲೂಯೆನ್ಸ್ ಮಾಡ್ತಕ್ಕಂಥ ರಾಜಕಾರಣಿಗಳು ಉಟ್ಕೊಂಡ್ರು. ಅವ್ರು ಆದಮೇಲೆ ಏನಾಯಿತು ಅಂತಂದರೆ, ಈ ವಂಶವೃಕ್ಷನೇ ಅನೇಕ ಪ್ರಕರಣಗಳನ್ನ ನಾನು ನೋಡಿದ್ದೀನಿ. ವಂಶವೃಕ್ಷನೇ ರಾಂಗ್ ಮಾಡಿಕೊಟ್ಟಿರೋದಂಥ ಖಾತೆ ಮಾಡಿಕೊಟ್ಟಿದ್ದಾರೆ, ಅವರು ಕೋರ್ಟ್ ಅಲಿತಾ ಇದ್ದಾರೆ. ಇದೆಲ್ಲವನ್ನೂ ತಾಲೂಕು ಕಚೇರಿಯೇ ನಿಭಾಯಿಸುವಂತಹ ಒಂದು ಶಕ್ತಿಯನ್ನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನಿಕವಾಗಿ ಆ ಹಂತದಲ್ಲಿ ಕೊಟ್ಟಿದ್ದಾರೆ. ಆ ಕೊಟ್ಟಿದ್ರು ಇವ್ರು ಯಾರು ಯೂಸ್ ಮಾಡ್ಕೋತಲ್ಲ. ವಿಎ ಆರ್ಐಗೆ ಇದೆ ಆ ಪವರು, ಅವರೇ ವರದಿಯನ್ನು ಸಲ್ಲಿಸಿ ತಹಸೀಲ್ದಾರಿಂದ ಮಾಡ್ಬೋದು, ಅಥವಾ ಪಂಚಾಯತಿಗಳು, ಪುರಸಭೆ, ಆಮೇಲೆ ಗ್ರಾಮ ಪಂಚಾಯತಿಗಳು, ಇಲ್ಲಿ ಎಲ್ಲ ಕಡೆನೂ ಇದು ಒಂಥರ ಮಾಫಿಯಾಗಿ ಪರಿವರ್ತನೆ ಆಗಿದೆ. ಅದಕ್ಕೆ ರಾಜಕಾರಣಿಗಳು, ಅಧಿಕಾರಿಗಳು ಇಬ್ಬರೂ ಕಾರಣ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂತಹ ಒಂದು ದೊಡ್ಡ ಕೊಡುಗೆ ಅವ್ರು ಮೊದಲೇ ಹೇಳಿದ್ದಾರೆ. ಜನತಾ ಜನಾರ್ದನನಿಗೆ ಒಂದು ಒಳ್ಳೆಯ ಹಕ್ಕನ್ನು ಕೊಟ್ಟಿದ್ದಾರೆ, ಮತದಾನದ ಹಕ್ಕನ್ನಂತ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಅವ್ರ ವಾಯ್ಸಲ್ಲಿ ಹೇಳಿದ್ದಾರೆ, ಅವ್ರ ಭಾಷಣದಲ್ಲಿ ಹೇಳಿದ್ದಾರೆ, ಮತದಾನ ಅನ್ನುವುದು ನಿಮ್ಮ ಮನೆಯ ಮಗಳಿದ್ದಂತೆ, ಅವಳನ್ನು ಆಮಿಷಕ್ಕೆ ಒಳಗಾಗಿ ಮಾರಿಕೊಳ್ಳಬೇಡಿ ಅಂತ ಹೇಳಿದ್ದಾರೆ. ಅದರ ಅರ್ಥನೇ ಗೊತ್ತಿಲ್ಲದೆ ಇರೋ ಥರ ಬದುಕ್ತಾ ಇದ್ದೀವಿ ನಾವು. ಇದರಿಂದ ಇದೆಲ್ಲ ಆಗ್ತಾ ಇದೆ. ಅದೇ ರೀತಿ ಜನಪ್ರತಿನಿಧಿಗಳಾದವರು, ಅದು ಗ್ರಾಮ ಪಂಚಾಯತಿ ಇರಲಿ, ಮೆಂಬರ್ ಆಫ್ ಪಾರ್ಲಿಮೆಂಟ್ ಇರಲಿ, ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಇರಲಿ, ಅವರು ಎಲ್ಲರೂ ಸಹ ತಾನು ಮೆಂಬರ್ ಆದರೆ ತನ್ನ ಹಕ್ಕು ಕರ್ತವ್ಯಗಳು ಏನು ಅನ್ನೋದನ್ನು ಅಲ್ಲಿ ಹೇಳಿದ್ದಾರೆ. ಇಲ್ಲಿ ಹಕ್ಕನ್ನು ಮಾತ್ರ ಚಲಾಯಿಸ್ತಿದ್ದಾರೆ ಜನಪ್ರತಿನಿಧಿಗಳು, ಕರ್ತವ್ಯನ ಚಲಾಯಿಸ್ತಾ ಇಲ್ಲ. ಕರ್ತವ್ಯ ಚಲಾಯಿಸ್ತಾ ಇರೋದು ಏನು ಅಂತ ಅಂದರೆ, ಏನೋ ಒಂದು ಮೀಡಿಯಾದಲ್ಲಿ ಬರ್ಬೇಕು, ನಾನು ಅಲ್ಲೊಂದು ರಸ್ತೆ ಮಾಡಿಸ್ದೆ, ಅಲ್ಲೊಂದು ಇದು ಮಾಡಿಸ್ದೆ ಅನ್ನೋದು ಮಾಡ್ತಾ ಇದ್ದಾರೆ. ಆದರೆ ಇಡೀ ಜನನ, ಇಡೀ ಸಮುದಾಯವನ್ನು, ಜನ ಸಮುದಾಯವನ್ನೇ ಕೋರ್ಟು ಕಚೇರಿಗೆ ಅಲೀಲಿಕ್ಕೆ, ಅದರಲ್ಲೂ ಸಿವಿಲ್ ವ್ಯಾಜ್ಯಗಳಲ್ಲಿ ಸೈಟು, ಮನೆ, ಜಮೀನು ಅನ್ನುವಂಥ ಇದರಲ್ಲಿ ಈ ಜನಪ್ರತಿನಿಧಿಗಳ ಇನ್ವಾಲ್ವ್ಮೆಂಟ್ ಸಹ ಜಾಸ್ತಿಯಾಗಿ ಅವರು ಸ್ವಾರ್ಥಿಗಳು, ಅವರ ಹಿಂಬಾಲಕರ ಸ್ವಾರ್ಥಕ್ಕೋಸ್ಕರ ಈ ದಾಖಲಾತಿಗಳನ್ನ ಸೃಷ್ಟಿ ಮಾಡಿಕೊಡ್ಲಿಕ್ಕೆ ಬೆಂಬಲಿಸ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ನ್ಯಾಯಾಲಯದಲ್ಲಿ ಒತ್ತಡ, ಪವಿತ್ರವಾದ ಗೌರವಾನ್ವಿತ ನ್ಯಾಯಾಲಯಗಳಲ್ಲಿ ಒತ್ತಡ ಜಾಸ್ತಿ ಆಗ್ತಾ ಇದೆ. ನ್ಯಾಯಾಲಯದ ಒತ್ತಡ ಕಡಿಮೆ ಆಗಬೇಕು, ಕಡಿಮೆ ಸಂಖ್ಯೆಯಲ್ಲಿ ಕೇಸುಗಳಿರಬೇಕು, ಸಿವಿಲ್, ಅದರಲ್ಲೂ ಸಿವಿಲ್. ಅದು ಹೋಗದೇ ಇರುವಾಗ ನೋಡ್ಕೊಳ್ಳುವಂಥ ಜವಾಬ್ದಾರಿ ಕಂದಾಯ ಇಲಾಖೆಗಿದೆ, ಗ್ರಾಮ ಪಂಚಾಯತಿ ಇಲಾಖೆಗಿದೆ, ಪುರಸಭೆ ನಗರಸಭೆಗಳಿವೆ. ಇದನ್ನು ಈ ಯಾವ ಇಲಾಖೆಯೂ ಸರಿಯಾದ ರೀತಿಯಲ್ಲಿ ತನ್ನ ಕರ್ತವ್ಯವನ್ನು ನಿರ್ವಹಿಸ್ತಾ ಇಲ್ಲ. ಅದಕ್ಕೆ 108 ದಾಖಲೆಗಳನ್ನ ನಾನು ಕೊಡಬಲ್ಲೆ. ಎಲ್ಲ ವಿಚಾರದ ಸರ್ಕಾರಿ ಆಸ್ತಿನೇ ಪರಭಾರೆ ಮಾಡ್ತಾರೆ. ಸರ್ಕಾರದ ಅನ್ನ ತಿಂದು ಸರ್ಕಾರಿ ಆಸ್ತಿನೇ ಪರಭಾರೆ ಮಾಡಿದ್ದಾರೆ. ಸರ್ಕಾರದ ಅನ್ನ ತಿಂತಾರೆ, ಸರ್ಕಾರದ ಆಸ್ತಿನೇ ಪರಭಾರೆ ಮಾಡಿದ್ದಾರೆ. ಎಕ್ಸಾಂಪಲ್ ನೀವೇ ಒಂದು ಮಾಡಿದ್ದೀರಿ, ಆ ಕುಂದೂರು ಗ್ರಾಮದ್ದು ದಶೇಶ್ವರ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ್ದು. ಯಾರ ಹೆಸರು ಇಲ್ಲ, ಪೊಸಿಷನಲ್ಲಿ ಬೇರೆಯವರು ಇದ್ದಾರೆ. ದೇವಸ್ಥಾನದ ಹೆಸರಲ್ಲಿ, ಮುಜರಾಯಿ ದೇವಸ್ಥಾನದ ಹೆಸರಲ್ಲಿ ಖಾತೆ ಎಲ್ಲ ಮಾಡಿದ್ದಾರೆ 24ರಲ್ಲೇ. ಇವತ್ತವರೆಗೂ ಅವರು ಪೊಸಿಷನ್ಗೆ ಹೋಗೋಕ್ಕಾಗಿಲ್ಲ. ಸರ್ಕಾರಿ ಅಧಿಕಾರಿಗಳು ಅದನ್ನು ವಾಪಸ್ ತಗೊಳ್ಳೋಕ್ಕಾಗಲಿಲ್ಲ, ಅಲ್ಲಿ ಹೋಗಿ ಕುಂತ್ಕೊಳ್ಳೋಕ್ಕಾಗಲಿಲ್ಲ. ಅದಾಯಿತು. ಅಲ್ಲಿ ಯಾವುದೋ ಇನ್ನೊಂದು ಬೇರೆ ಇನ್ನೂ ಅನೇಕ ಆಸ್ತಿಗಳನ್ನು, ಸರ್ಕಾರದ ಆಸ್ತಿಗಳನ್ನೇ ಪರಭಾರೆ ಮಾಡಿಬಿಟ್ಟು ಅದನ್ನು ಅವರ ಹೆಸರಿಂದ ತೆಗೆದು ಹಾಕ್ಬಿಟ್ಟಿವ್ರೇನೆ, ಅದನ್ನು ವಾಪಸ್ ತಗೊಳ್ಳುವಂಥ ಶಕ್ತಿಯೇ ಇಲ್ಲದೆ ಇರೋ ರೀತಿ ಇದೆಯಲ್ಲ ಈ ಆಡಳಿತ, ಇದಕ್ಕಿಂತಲೂ ದುರಂತ ಇನ್ನೊಂದಿಲ್ಲ. ಇದರಿಂದನೇ ನ್ಯಾಯಾಲಯಗಳಲ್ಲಿ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ.
ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ.
ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ.
ಸರ್, ನಮ್ಮ ಮತದಾರ, ನಮ್ಮ ಜನತಾ ಜನಾರ್ದನ 5 ವರ್ಷಗಳು ಕೂಡ ಸಂಕಷ್ಟ ಅನುಭವಿಸ್ತಾನೆ ಸರ್, ಒಂದು ದಿನ ಮಾಡೋ ತಪ್ಪಿಗೆ. ಇದಕ್ಕೆ ಏನು ಸರ್ ಪರಿಹಾರ?
ಸರ್, ಒಂದು ದಿನ ಆಲೋಚನೆ ಮಾಡಿ ಮತದಾನ ಮಾಡುವುದನ್ನು ಬಿಟ್ಟು ಅವನು ಯಾವುದೋ ಆಸೆ ಆಮಿಷಗಳಿಗೆ ಒಳಗಾಗಿ ಮತದಾನ ಮಾಡ್ತಾನೆ. ಅವನು ಮತದಾನ ಮಾಡಿದ ನಂತರ 1828 ದಿನ ನೋವು ಅನುಭವಿಸ್ತಾನೆ. ಮುಂದಿನ ಯಾರೋ ಒಳ್ಳೆ ಬಂದು ಏನೋ ಮಾಡ್ಬೋದು ಅಂತ ಭ್ರಮೆನಲ್ಲಿರ್ತಾನೆ.
ಸರ್, ಜನತಾ ಜನಾರ್ದನ ಮತದಾನ ಮಾಡಾದ್ಮೇಲೆ ಸತತ 5 ವರ್ಷಗಳು ಕೂಡ ಸಫರ್ ಮಾಡ್ತಾನೆ. ಒಂದು ನಾನಾ ರೀತಿ ಕಚೇರಿಗಳಿಗೆ ಅಲೆದು ಹೈರಾಣ ಆಗ್ತಾನೆ, ಮಾನಸಿಕವಾಗಿ ಒಂದು ಕ್ಲೇಶನೂ ಅನುಭವಿಸ್ತಾನೆ. ಯಾಕಪ್ಪ ಹೋಗಬೇಕು, ನಾವು ಇಲ್ಲಿಗೆ ಅಲಿಬೇಕು, ನಮ್ಮ ಕೆಲಸ ಮಾಡ್ಕೊಡಲ್ಲ ಅಂತ ಶಪಿಸ್ತಾ ಇರ್ತಾನೆ ಸರ್. ಇದಕ್ಕೆ ಏನು ಸರ್ ರೆಮಿಡಿ ಏನು? ಇದಕ್ಕೆ ಏನು ಮಾಡಬೇಕು ಮತದಾರ?
ಮತದಾರ ಒಂದು ದಿನ ಆಲೋಚನೆ ಮಾಡ್ದೇ ಮತದಾನ ಮಾಡ್ತಾನೆ. ಅವನು ಒಂದು ದಿನ ಆಲೋಚನೆ ಮಾಡದೆ ಮತದಾನ ಮಾಡದೇ ಇರೋದ್ರಿಂದ 5 ವರ್ಷ ಅಂದರೆ 1828 ದಿನಗಳ ಕಾಲ ಸಫರ್ ಪಡ್ತಾನೆ. ಅದಕ್ಕೆ ಕಾರಣ ಆ ಒಂದು ದಿನದ ಆಲೋಚನೆ ಮಾಡದೇ ಇರೋದೇ ಮುಖ್ಯ ಕಾರಣ ಆಗಿರುತ್ತೆ. ಯಾವತ್ತು ಮತದಾನ ಮಾಡುವಾಗ ಒಂದು 10 ಜನ ನಿಂತಿರ್ತಾರೆ, ಒಂದು 4 ಜನ ನಿಂತಿರ್ತಾರೆ. ಅದರಲ್ಲಿ ಯಾರು ಒಳ್ಳೆಯವನು ಪ್ರಾಮಾಣಿಕ ಅಂತ ಆಯ್ಕೆ ಮಾಡ್ಬೇಕು. ಅಟ್ಲೀಸ್ಟ್ ಅದನ್ನು ಯಾರು ಒಬ್ಬರು ಸಿಕ್ಕಲಿಲ್ವಾ, ಕಡಿಮೆ ಭ್ರಷ್ಟನ್ನಾರು ಆಯ್ಕೆ ಮಾಡುವಂಥ ಒಂದು ಮನಸ್ಥಿತಿಯನ್ನು ಜನ ಆಲೋಚನೆ ಮಾಡಿ ಆಯ್ಕೆ ಮಾಡಬೇಕಾಗಿದೆ. ಅದನ್ನು ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಕೆಲವರು ದುರಾಶೆಯ ಮನಸ್ಥಿತಿ ಇರ್ತಕ್ಕಂಥ ಮನಸ್ಸನ್ನು ಪರಿವರ್ತನೆ ಮಾಡಿಕೊಳ್ಳುವಂಥ ಅವಶ್ಯಕತೆಯೂ ಪಬ್ಲಿಕ್ ಸೈಡಲ್ಲಿದೆ. ಆ ಪಬ್ಲಿಕ್ಸು ನಾನು ದುರಾಸೆಯಿಂದ ಹೋಗಿರೋದ್ರಿಂದ ಇಲ್ಲಿ ಭ್ರಷ್ಟಾಚಾರ ಆಗ್ತಾಯಿದೆ, ನಾನು ಬಿಟ್ಬಿಡೋಣ, ನಾನು ಬೇರೆಯವ್ರು ನನಗೆ ಬೇಡ, ನಂದ ಬೇರೆಯವ್ರು ಹೊಡ್ಕೊಳಕ್ಕೆ ಬಿಡೋದಿಲ್ಲ, ಬಿಡಬಾರ್ದು ಅಂದರೆ ನನ್ನದ ಬೇರೆಯವ್ರು ಹೊಡ್ಕೊಳಕ್ಕೆ ಬಿಡಲೂಬಾರ್ದು, ನಾನು ಇನ್ನೊಬ್ರನ್ನ ಹೊಡ್ಕೊಳ್ಳಬಾರ್ದು. ಈ ಒಂದು ಮನಸ್ಥಿತಿ ಅಂದರೆ ಹಕ್ಕು ಮತ್ತು ಕರ್ತವ್ಯಗಳನ್ನ ಎರಡನ್ನೂ ಪಾಲನೆ ಮಾಡುವಂಥ ಸಂವಿಧಾನಿಕವಾಗಿ ಕೊಟ್ಟಿರ್ತಕ್ಕಂಥ ಹಕ್ಕು ಮತ್ತು ಕರ್ತವ್ಯಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಯೊಬ್ಬ ಪ್ರಜೆ ಕೊಟ್ಟಿದ್ದಾರೆ. ಬರೀ ಹಕ್ಕನ್ನು ಕೊಟ್ಟಿಲ್ಲ, ಕರ್ತವ್ಯನೂ ಕೊಟ್ಟಿದ್ದಾರೆ. ಆ ಎರಡನ್ನೂ ಪಾಲನೆ ಮಾಡುವಂಥ ಪ್ರಜೆಗಳು ತಮ್ಮ ಮನಸ್ಸಿನಲ್ಲಿ ರೂಢಿಸ್ಕೋಬೇಕು. ಆವಾಗ ಈ ಒಂದು ಅವ್ಯವಸ್ಥೆಯನ್ನು ಸರಿಪಡಿಸಲಿಕ್ಕೆ ಸಾಧ್ಯ, ಹೆಚ್ಚು ಸಾಧ್ಯ ಆಗುತ್ತೆ. ಮತ್ತು ಇನ್ನೊಂದು ವಿಚಾರ ಹೇಳಬೇಕು ಅಂತಂದರೆ, ಎಲ್ಲ ಕುಟುಂಬಗಳಲ್ಲೂ ಪಕ್ಕದ ಮನೇಲಿ ದೇಶಭಕ್ತ ಇರಲಿ, ಈ ಮನೇಲಿ ಪ್ರಾಮಾಣಿಕರಿರಲಿ, ಇನ್ನೊಂದು ಕಡೆ ಅದಲ್ಲ, ನನ್ನ ಮನೇಲಿ ಪ್ರಾಮಾಣಿಕ ಮಗ ಹುಡಬೇಕು, ನನ್ನ ಮನೇಲಿ ದೇಶಭಕ್ತ ಹುಡಬೇಕು, ನನ್ನ ಮನೇಲಿ ದೇಶವನ್ನು ರಕ್ಷಣೆ ಮಾಡುವಂಥ ಮನಸ್ಥಿತಿ ಇರ್ತಕ್ಕಂಥ ಮಕ್ಕಳು ಬರಬೇಕು, ನನ್ನಲ್ಲೂ ಆ ಒಂದು ಭಾವನೆ ಬರಬೇಕು ಅನ್ನುವಂಥ ದಿಕ್ಕಿನಲ್ಲಿ ಯೋಚನೆ ಮಾಡಬೇಕು ವಿನಃ ನೀವು ಮಾಡ್ತಾಯಿದ್ದೀರಿ ಸಮಾಜ ಸೇವೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೋಗೋದಲ್ಲ, ನೀನೇನು ಮಾಡ್ತಾಯಿದೀಯ ನಾನೇನು ಮಾಡ್ತಾ ಇಲ್ವಲ್ಲ ಅನ್ನುವಂಥ ಕೊರಗಿನಲ್ಲಿ ಅವನು ಸಹ ದೇಶದ ಒಂದು ಒಳ್ಳೆ ರೀತಿಗೆ ಹೋರಾಟ ಮಾಡುವಂತಹ ಒಳ್ಳೆ ಒಳ್ಳೆ ಭಾವನೆಯಿಂದ ಸಮಾಜ ಸೇವೆ ಮಾಡುವಂಥ ಭಾವನೆಯನ್ನು ಇಟ್ಕೊಳ್ಳುವಂಥ ದಿಕ್ಕಿನಲ್ಲಿ ಆಲೋಚನೆ ಮಾಡಬೇಕಾಗಿದೆ ಪ್ರತಿಯೊಬ್ಬ ಪ್ರಜೆನೂ ಅನ್ನೋದು ನನ್ನ ಅಭಿಪ್ರಾಯ.